ನಮಸ್ಕಾರ ಎಲ್ಲ ನನ್ನ ಕನ್ನಡದ ಕಣ್ಮಣಿಗಳಿಗೆ. ಆಲ್ರೆಡಿ ಟೈಟಲ್ ತಮ್ಮನೇಲಿ ನೋಡಿ ನಿಮಗೆಲ್ಲ ಅರ್ಥ ಆಗಿರುತ್ತೆ ನಾ ಯಾವ ವ್ಯಕ್ತಿ ಬಗ್ಗೆ ಮಾತಾಡ್ತಾ ಇದ್ದೀನಪ್ಪ ಅಂತ ಹೇಳಿ. ಹೌದು ಗಾಯ್ಸ್, ಮೊನ್ನೆ 2-3 ಡೇಸ್ ಬ್ಯಾಕ್ ನಮ್ಮನ್ನು ಬಿಟ್ಟು ಅಗಲಿ ಹೋದಂಥ ಡ್ಯಾನ್ಸರ್ ಪವನ್ ಅವ್ರ ಬಗ್ಗೆ ಹೇಳ್ತಾ ಇದ್ದೀನಿ. ಕ್ರೇಜಿಯಾಗಿ ಡ್ಯಾನ್ಸ್ ವೀಡಿಯೋಸ್ಗಳನ್ನ ಮಾಡ್ತಾಯಿದ್ರು ಗಾಯ್ಸ್. ತುಂಬ ವೀಡಿಯೋಸ್, ತುಂಬ ಅವ್ರ ಬಗ್ಗೆ ತುಂಬ ವೀಡಿಯೋಸ್ನ ನಾನು ಯೂಟ್ಯೂಬ್ ಚಾನಲ್ ಮಾಡಿದ್ದೀನಿ, ಹೋಗಿ ಚೆಕ್ಔಟ್ ಮಾಡ್ಬೋದು ನೀವು. ಏನಂದರೆ ಅವ್ರಿಗೆ ಯಾವ ಥರ ಆಕ್ಸಿಡೆಂಟ್ ಆಯಿತು ಅಂತ ನನಗೆ ಗೊತ್ತಿರೋ ಮಾಹಿತಿ ಅಂದರೆ, ಒಬ್ಬ ಟಾಪ್ ಇನ್ಸ್ಟಾಗ್ರಾಮ್ ಇನ್ಫ್ಲೂಯೆನ್ಸರ್ ಸ್ಟೋರಿ ಹಾಕಿದ್ರು. ಅದರ ಆಧಾರದ ಮೇಲೆ ನಾನು ನಿಮಗೆ ಹೇಳಿದ್ದೆ ಅಷ್ಟೇ, ಮತ್ತು ಬೇರೆ ಏನೂ ಇಲ್ಲ. ರೋಡಮ್ಸ್ಗೆ ಗಾಡಿ ಕಂಟ್ರೋಲ್ ಆಗದಿರ ಲೈಟ್ ಕಂಬಕ್ಕೆ ಹೋಗಿ ಡಿಕ್ಕಿ ಹೊಡೆದು ಬಿದ್ದಿದ್ದಾರೆ, ತಲೆಗೆ ಪೆಟ್ಟಾಗಿದೆ ಅಂತ ಹೇಳಿದ್ದೆ. ಅದು ಸುಳ್ಳಂತೆ ಗೈಸ್, ಅದು ಸುಳ್ಳು ಸುದ್ದಿ ಅಂತೆ. ಸೊ ಸಾರಿ ಫಾರ್ this, ನಾ ಇದನ್ನು ಹೇಳಿದ್ದಕ್ಕೆ ದಯವಿಟ್ಟು ನನ್ನ ಕ್ಷಮಿಸಿ ಅಂತ ನಿಮ್ಮಲ್ಲಿ ಕೇಳ್ಕೊಳ್ತೀನಿ, ಮತ್ತು ಬೇರೆ ಏನೂ ಇಲ್ಲ ಸ್ನೇಹಿತರೆ. ಅದು ಏನಾಗಿದೆ ಅಂತ ಅವರೇ ನಮಗೆ ಅಪ್ಡೇಟ್ ಮಾಡ್ತಾರಂತೆ, ಸ್ಟೋರಿಲಿ ಅಪ್ಡೇಟ್ ಮಾಡ್ತಾರಂತೆ, ಸ್ವಲ್ಪ ವೇಟ್ ಮಾಡಿ ಅಂತ ಅವರು ಹಾಕಿದ್ದಾರೆ. ಅಂದರೆ ಅವ್ರ ಇನ್ಸ್ಟಾಗ್ರಾಮ್ ಐಡಿಲಿ pavan19 ಅಂತ ಹೇಳಿ ಅವ್ರದ್ದು ಇನ್ಸ್ಟಾಗ್ರಾಮ್ ಐಡಿ ಇದೆ. 318K followers ಕೂಡ ಇದ್ದಾರೆ ಆ ಚಾನಲ್ಗೆ, ಆ ಇನ್ಸ್ಟಾಗ್ರಾಮ್ ಐಡಿಗೆ. ಏನಾಗಿದೆ ಅಂತ ನಮ್ಗೆ ಗೊತ್ತಾಗೋದು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬಂದ ಮೇಲೆ. ಅಲ್ಲಿವರೆಗೂ ದಯವಿಟ್ಟು ಯಾರು ಸುಳ್ಳು ಸುದ್ದಿನ ಹಬ್ಬಿಸಬೇಡಿ ಮತ್ತು ನಮಗೆ ಕಾಲು ಮೆಸೇಜ್ ಮಾಡಿ ಕೇಳಬೇಡಿ ಅಂತ ಅವರು ಇನ್ಸ್ಟಾಗ್ರಾಮ್ ಸ್ಟೋರಿಯಲ್ಲಿ ಅಪ್ಡೇಟ್ ಮಾಡಿದ್ದಾರೆ. ಅಂದರೆ ಅವ್ರ ಫ್ರೆಂಡ್ನ ಇನ್ಸ್ಟಾಗ್ರಾಮ್ನ ಹ್ಯಾಂಡಲ್ ಮಾಡ್ತಾ ಇದ್ದಾರೆ. ಸೊ ಅವರು ಪವನ್ ಅವರ ಇನ್ಸ್ಟಾಗ್ರಾಮ್ ಐಡಿಲಿ ಸ್ಟೋರಿ ಹಾಕಿದ್ದಾರೆ ಗೈಸ್. ಹೌದು ಗೈಸ್, ಅದು ಏನು ಆಕ್ಸಿಡೆಂಟ್ ಆಗಿದ್ದು ಆಗಿ ಬೈಕ್ ಆಕ್ಸಿಡೆಂಟ್ ಆಗಿರೋದು ನಿಜ, ಆದರೆ ರೋಡ್ ಬೈಕ್ ಹಂಸಿಂದ ಗಾಡಿ ಹಾರಿ ಕಂಬಕ್ಕೆ ಡಿಕ್ಕಿ ಹೊಡೆದು ಬಿದ್ದಿರೋದು ಸುಳ್ಳಂತೆ. ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬರೋವರೆಗೂ ದಯವಿಟ್ಟು ವೇಟ್ ಮಾಡಿ ಅಂತ ಅವ್ರು ಹೇಳಿದ್ದಾರೆ. ದಯವಿಟ್ಟು ಎಲ್ಲರೂ ವೇಟ್ ಮಾಡೋಣ, ಸುಳ್ಳು ಸುದ್ದಿನ ಹಬ್ಸೋದು ಬೇಡ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತೀನಿ. ಮತ್ತು ನಾನೇನಾದರೂ ತಪ್ಪಾಗಿ ಮಾತಾಡಿದರೆ ದಯವಿಟ್ಟು ನನ್ನ ಕ್ಷಮಿಸಿ, ಮತ್ತು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬರೋವರೆಗೂ ವೇಟ್ ಮಾಡಿ ಅಂತ ಹೇಳ್ತಾ ನಾನು ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. Bye friends.